ಹಾಯ್ ಹೌದು, ಅಸ್ಸಲಾಮು ಅಲೈಕುಮ್, welcome back Haniya mishu vlog. ಇವತ್ತು ನಾನು ಸ್ಕೂಟಿಯಲ್ಲಿ ಹೋಗ್ತಾ ಇದ್ದೀನಿ. ಎಲ್ಲಿ ಅಂದರೆ ಹೇಳ್ಬೇಕಾ? ಹೇಳ್ತೀನಿ. ಎಲ್ಲಿ ಅಂದರೆ ನಾನು ಹೋಗ್ತಾ ಇರೋದು ಸ್ಕೂಲಿಗೆ ಹೋಗ್ತಾ ಇದ್ದೀನಿ. ನಮ್ಮ ಪಾಪ ಸ್ಕೂಲಲ್ಲಿ ಒಂದು ಮೀಟಿಂಗ್ ಇದೆ ಮೀಟಿಂಗ್ ಇದೆ ಎಕ್ಸಿಕ್ಯೂಟ್ ಮೀಟಿಂಗ್ ಅಂತ, ಅದಕ್ಕೆ ಹೋಗ್ತಾ ಇದ್ದೀನಿ. ಇನ್ನು ನೋಡೋಣ ಹೋಗಿ ಇನ್ನೇನಾಗುತ್ತೆ ಅಂತ. ಹೋಗ್ತಾ ಇರೋದೇ ಏನೋ ಅನ್ಕೊಂಡು ಹೋಗಿ ಆದ್ಮೇಲೆ ಇನ್ನೊಂದು ಆಗುತ್ತೆ. ಟೈಮ್ ಆಗ್ತಾ ಇದೆ, ಹೋಗ್ತಾ ಇದ್ದೀನಿ. ಪಾಪ ಸ್ಕೂಲಿಗೆ ಹೋಗಿದ್ದಾನೆ. ಇದೇನಪ್ಪ ಮೀಟಿಂಗ್ ಅಂತ ಹೇಳ್ಬಿಟ್ಲು, ಇದು ನೋಡಿದ್ರೆ ಪಾರ್ಕ್ ತರ ಇದೆ ಅನ್ಕೊಳ್ತಾ ಇದ್ದೀರಾ? ಹೌದು, ಮೀಟಿಂಗ್ ಅಂತಾನೆ ಬಂದಿತ್ತು. ನೋಡಿದ್ರೆ ಎಡವಟ್ ಆಗ್ಬಿಡ್ತು. ಈ ಯೂಟ್ಯೂಬ್ ಒಳಗಡೆ ಫುಲ್ ಮುಳುಗಡೆ ಆಗ್ಬಿಟ್ಟಿದೀನಿ ನಾನು, ಮುಳುಗ್ ಹೋಗ್ಬಿಟ್ಟಿದೀನಿ ಅಂತ ಹೇಳ್ಬೋದು. ಹಾಗಾಗಿ ಯಾವ ಟೈಮು ಯಾವ ಡೇಟು ಅಂತ ಕೂಡ ಗ್ಯಾಪ್ನ ಇಲ್ದಲೆ ನಿನ್ನೆ ಮುಗ್ದೋಗಿರೋ ಮೀಟಿಂಗ್ಗೆ ಇವತ್ತು ಬಂದು ನಾನು ಸ್ಕೂಲು ಹೊರಗಡೆಯಿಂದನೇ ಫೋನ್ ಮಾಡಿ ಕೇಳ್ಕೊಂಡು ಗೊತ್ತಾಯ್ತು. ಆಮೇಲೆ ಹೊರಗಡೆ ಬಂದು ಪಕ್ಕದಲ್ಲೇ ಇರೋ ಒಂದು ಹೋಟೆಲ್ ಮತ್ತೆ ಪಾರ್ಕ್ ತರ ಇದೆ, ಅಲ್ಲೋಗಿ ಕೂತ್ ಅಲ್ಲೋಗಿ ಟೈಮ್ ಸ್ಪೆಂಡ್ ಮಾಡಿದೆ. ಯಾಕಂದ್ರೆ ನನ್ನ ಪಾಪದ ಮೀಟಿಂಗ್ ಇದೆ, ಆಫ್ಟರ್ನೂನ್ದು ಲಂಚ್ ಬೇರೆ ಕೊಟ್ಟು ಕಳ್ಸಿಲ್ಲ. ನಾನು ಇಲ್ಲಿಂದ ಏನಾದ್ರು ತಿನ್ಸ್ಕೊಂಡು ಕರ್ಕೊಂಡು ಹೋಗೋಣ ಅನ್ಕೊಂಡೆ ಬಂದಿದ್ದು. ಮತ್ ನೋಡಿದ್ರೆ
ಹಾಯ್, ಏನಂದರೆ ಸ್ಕೂಲಲ್ಲಿ ಮೀಟಿಂಗ್ ಇತ್ತು ಅಂತ ಬಂದೆ. ನೋಡಿದ್ರೆ ಸ್ಕೂಲ್ ಮೀಟಿಂಗ್ ನಿನ್ನೆನೇ ಫಿನಿಶ್ ಆಗಿಬಿಟ್ಟಿದೆ. ಅಯ್ಯೋ, ಏನು ಮಾಡೋದು ನೋಡಿ, ಕರೆಕ್ಟಾಗಿ ಡೇಟು ಸಮೇತ ನೋಡ್ಕೊಂಡಿಲ್ಲ. ಫುಲ್ ವೀಡಿಯೋಸ್ ಮಾಡೋದು, ಲೈವ್ ಮಾಡೋದು, ಅದರಿಂದ ಹೋಗ್ಬಿಟ್ಟು ಇವಾಗ ಪಾಪದ ಮೀಟಿಂಗೇ ಮಿಸ್ ಆಗಿಬಿಟ್ಟಿದೆ. ಹಾಗೆ ಜಸ್ಟ್ ಆ ಕಡೆ ಪಾರ್ಕ್ ಇತ್ತು, ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಫ್ರೆಂಡ್ಸ್ ಸ್ಪೆಂಡ್ ಮಾಡಿ ಇವಾಗ ಜಸ್ಟ್ ನಡ್ಕೊಂಡು ಹೋಗ್ತಾ ಇದ್ದೀನಿ ಸ್ಕೂಲ್ ಹತ್ರ. ಇಲ್ಲೇ ಸ್ಕೂಲ್ ಇರೋದು, ಅಲ್ಲಿ ಹೋಗ್ಬೇಕು ಇವಾಗ. ಅಲ್ಲೋಗಿ ನನ್ನ ಪಾಪುನ ಕರ್ಕೊಂಡು ಆಮೇಲೆ ಪಾರ್ಕ್ ಹತ್ರ ಸ್ವಲ್ಪ ತಿನ್ನಿಸ್ಕೊಂಡು ಮತ್ತು ಸ್ಕೂಲಿಗೆ ಬಿಟ್ಟು ಹೋಗ್ತೀನಿ. ಯಾಕಂದರೆ ಪಾಪುಗೆ ಲಂಚ್ ಕೊಟ್ಟು ಕಳಿಸಿಲ್ಲ, ಮೀಟಿಂಗ್ ಇರುತ್ತಲ್ಲ, ಹತ್ರದಲ್ಲೇ ಒಂದು ಪಾರ್ಕ್ ಮತ್ತು ಹೋಟೆಲ್ ಥರ ಇದೆ, ಅದಕ್ಕೆ ಹೋಗೋಣ ಅಂದ್ಕೊಂಡು ಇನ್ನೇನು ಸ್ಕೂಲ್ ಒಳಗಡೆ ಹೋಗಿ ಕರ್ಕೊಂಡು ಹೋಗಬೇಕು.
ಸ್ಕೂಲ್ ಒಳಗಡೆ ಹೋಗ್ತಾ ಇದ್ದೀನಿ. ಬೇರೆ ಏನಾದ್ರು ಹೇಳಿ ಪಾಪುನ ಹೊರಗಡೆ ಕರ್ಕೊಂಡೋಗಿ ತಿನ್ಸಿ ಮತ್ತೆ ಬಿಡ್ಬೇಕಾಗಿದೆ. ನೋಡೋಣ ಏನಂತಾರೆ, ಕರ್ಸ್ ಕಳಿಸ್ತಾರ ಇಲ್ಲ ಅಂತ ಗೊತ್ತಿಲ್ಲ. ಇದು ಆಫೀಸ್ ರೂಮು. ಇಲ್ಲಿ ನಾನು ಫಸ್ಟ್ ಟೈಮು ಎಲ್ಲ ಹಾಕಿ ಸೈನ್ ಮಾಡ್ಕೊಟ್ಟಿದ್ದೀನಿ. ಇವಾಗ ಕರ್ಕೊ ಬರ್ತೀನಿ ಅಂದ್ರು. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಒಂದು ಆಂಟಿ ಕರ್ಕೊ ಬರ್ತಾನೆ ಅಂತ ಹೇಳಿದ್ದಾರೆ. ಇಲ್ಲಿ ಕುತ್ಕೊಂಡಿದಿ ಅಂತ ಹೇಳಿ ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ಸ್ಕೂಲಲ್ಲಿ ನೋಡಿ, ಇದು ಸ್ಕೂಲ್, ನಮ್ಮ ಪಾಪು ಹೋಗ್ತಾ ಇರೋ ಸ್ಕೂಲ್ ಇದೇನೆ.
ಪಾಪು ಬರ್ತಾ ಇದೆ, ಕರ್ಕೊ ಬರ್ತಿದ್ದಾರೆ. ಇನ್ನು ಅವನಿಗೆ ಏನ್ ಅನ್ಕೊಳ್ತಾನೆ ಏನೋ ಗೊತ್ತಿಲ್ಲ. ನಮ್ಮಮ್ಮ ಏನಪ್ಪ ಬಂದ್ಬಿಟ್ಟಿದ್ದಾರೆ ಅನ್ಕೊಳ್ತಿರ್ಬೋದು. ಕರ್ಕೊ ಬರ್ತಿದ್ದಾರೆ. ಇವಾಗ ಕರ್ಕೊಂಡೋಗಿ ತಿನ್ಸಿ ಸ್ವಲ್ಪ ಆಟ ಆಡಿಸಿ ಮತ್ತೆ ತಗೊಬಂದ್ ಬಿಡ್ ಬಿಡ್ಬೇಕು. ಆಮೇಲೆ ಸೈನ್ ಎಲ್ಲ ಮಾಡ್ಕೊ ತಗೊಂಡೋಗ್ ಕರ್ಕೊಂಡು ಹೋಗಕ್ಕಾಗೋದು, ಹಾಗೆ ಬಿಡೋದು. ಫೋಟೋ ತೆಗ್ಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರೋದು ನಾನು. ಹಾಗಾಗಿ ಬಿಡ್ತಾರೆ. ಮತ್ತೆ ಲಂಚ್ ತಗೊಬಂದಿಲ್ಲ ಅಂದ್ರೆ ನೀವು ಪಾರ್ಸಲ್ ತಗೊಬಂದು ಒಳಗಡೆ ಕೊಡಿ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಮತ್ತೆ ನಾನು ಫಸ್ಟ್ ಹೇಳ್ಬಿಟ್ಟಿದ್ದೀನಿ, ತಿನ್ನಿಸ್ತೀನಿ ನಿನಗೆ, ಹೊರ್ಗಡೆ ಕರ್ಕೊಂಡೋಗಿ ಅಂತ. ಹಾಗಾಗಿ ಮತ್ತೆ ಅವನು ಮತ್ತೆ ಮೂಡ್ ಆಫ್ ಮಾಡ್ಕೊಬಿಡ್ತಾನೆ. ಅದಕ್ಕೆ ಅಲ್ಲೇ ಸ್ಕೂಲ್ ಪಕ್ಕದಲ್ಲೇ ಸ್ವಲ್ಪ ಒಂದು ಸ್ವಲ್ಪ ನಡೆದ್ರೇನೆ ಅಲ್ಲೇ ಸಿಗುತ್ತೆ. ಅದೇ ಕೆಫೆ ತರ ಇದೆ, ಪಾರ್ಕು ಮತ್ತೆ ಕೆಫೆ. ಅಲ್ಲಿಗೆ ಹೋಗಿ ತಿನ್ಸೋಣ ಅಂದ್ಕೊಂಡು ಮತ್ತೊಂದು ಸ್ವಲ್ಪ ಹೊತ್ತು ಆಟ ಆಡ್ದಂಗೂ ಆಗುತ್ತಲ್ವಾ, ಹಾಗಾಗಿ ಮತ್ತೆ ಇಲ್ಲಿ ಬಂದ್ವಿ. ಇಲ್ಲಿ ಹ್ಯಾಂಡ್ ವಾಶ್ ಎಲ್ಲ ಮಾಡಿ ಆಮೇಲೆ ಹೋಗಿ ಕುತ್ಕೊಂಡು ಆರ್ಡರ್ ಮಾಡಬೇಕು. ಅದ್ರ ಮಧ್ಯದಲ್ಲಿ ಸೊ ಮಕ್ಳಿಗಂತೂ ಹೇಳೋದೇ ಬೇಡ, ಪಾರ್ಕ್ ನೋಡಿದ್ರೆ ಅಲ್ಲಿಗೆ ಓಡೋಗ್ಬಿಡ್ತಾರೆ. ಅವನು ಮತ್ತೆ ಹೋಗಿ ಅಲ್ಲಿಂದ ಇಟ್ಕೊಂಡು ಬಂದು ಕರ್ಕೊಬಂದು ಮತ್ತೆ ಕುತ್ಕೊಂಡು ಹ್ಯಾಂಡ್ ವಾಶ್ ಎಲ್ಲ ಮಾಡಿಸ್ಕೊಡ್ಸಿದೀನಿ. ವಿಡಿಯೋ ಫುಲ್ ಶೇಕ್ ಆಗ್ತಾ ಇದೆ, ಇಗ್ನೋರ್ ಮಾಡಿ. ನನ್ನ ಪಾಪುನ ಇಟ್ಕೊಂಡು ಹೋಗುವಾಗ ಫುಲ್ ಶೇಕ್ ಮಾಡಿ ವಿಡಿಯೋ ತೆಗ್ದ್ಬಿಟ್ಟಿದ್ದೀನಿ. ಮತ್ತೆ ಆರ್ಡ್ರ್ ಮಾಡೋಕ್ಕೆ ಆರ್ಡ್ರ್ ಮಾಡಿದೆ, ಜಾಸ್ತಿ ಏನು ಮಾಡಿಲ್ಲ, ಬರ್ಗರು, ಸ್ಮೈಲು ಈ ಥರದ್ದು ಅವನಿಗೆ ಬೇಕಾಗಿದ್ದೆಲ್ಲ ಮಾಡಿದ್ದೀನಿ. ಹಾಗಾಗಿ ಮತ್ತೆ two lemon juice, fresh juice ಮಾಡಿದ್ದೀನಿ. ಬ್ಯಾಟಿಂಗ್ ಸ್ಟಾರ್ಟ್ ಮಾಡಾಯ್ತು ನೋಡಿ. ಅವನಿಗಿಂತ ಫಸ್ಟ್ ನಾನೇ ತಿಂತಾ ಇದ್ದೀನಿ. ಇನ್ನು ಊಟ ಮಾಡ್ಕೊಂಡು, ಅಂದರೆ ಸ್ನ್ಯಾಕ್ಸ್ ತಿನ್ಕೊಂಡು ಇಲ್ಲೇ ಆಟ ಆಡ್ತಿದ್ದಾನೆ ನನ್ನ ಪಾಪು. ಏನೇ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಮತ್ತೆ ಹೋಗಿ ಸ್ಕೂಲಿಗೆ ಬಿಡಬೇಕಾಗುತ್ತೆ. ಚೆನ್ನಾಗಿದೆ, ಯಾರೂ ಇಲ್ಲ, ಆಫ್ಟರ್ನೂನ್ ಆಗಿರೋದ್ರಿಂದ ಜನಗಳೇನಿಲ್ಲ. ಇಲ್ಲಿ ತುಂಬ ಜನ ಬರೋದಂದ್ರೆ ನೈಟ್ ಟೈಮಲ್ಲಂತೂ ತುಂಬಾನೇ ಜನಗಳಿರ್ತಾರೆ. ಸ್ವಲ್ಪ ಟೈಮ್ ಆಟ ಆಡ್ತೀನಿ ಅಂದಿದ್ದಕ್ಕೆ ಆಟ ಆಡಿಸ್ತಾ ಇದ್ದೀನಿ. ನನ್ನ ಪಾಪುನ ಹೆಸರು ಶಾಸಿಲ್ ಅಂತ, ನಾನು ಪ್ರೀತಿಯಿಂದ ಕರೆಯೋದು ಪಾಪು ಅಂತ. ಮತ್ತೆ ಇದೇನಪ್ಪ ಪಾಪು ಪಾಪು ಅಂತಾಳೆ ಅನ್ಕೋಬೇಡಿ, ಪ್ರೀತಿಯಿಂದ ಕರೆಯೋದು. ನಿಕ್ ನೇಮ್ ಇರುತ್ತಲ್ವ ಎಲ್ಲರಿದು, ಆ ರೀತಿ. ನಂತರ ಅಂತೂ ಯಾರು ಮಾಡಲ್ಲ ಅನ್ಸುತ್ತೆ. ಬೆಳಿಗ್ಗೆನೆ ಬಂದು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಫೋನ್ ನೋಡ್ಕೊಂಡು ಕುತ್ಕೊಂಡು ಮತ್ತೆ ಹೋಗಿ ಕರ್ಕೊಬಂದಿದ್ದು. ಟ್ವೆಲ್ ತರ್ಟಿಗೇನೋ ಹೋಗಿದ್ದೀನಿ, ಕರ್ಕೊಬಂದು. ಆಮೇಲೆ ಇವಾಗ ಸ್ವಲ್ಪ ಆಟ ಆಡಿಸ್ಕೊಂಡು ನೋಡಿ ಸರ್ಕಸ್ ಮಾಡ್ತಾ ಇದ್ದಾನೆ ಅವನು.
ಇರ್ನೋ.
ಇವಾಗ ಬಿಲ್ ಮಾಡಿ ಆಯಿತು, ಇನ್ನೇನು ಹೋಗೋದು. ಟೈಮ್ ಆಯ್ತಲ್ವಾ, ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಆಫ್ಟರ್ನೂನ್ ಮೇಲಿಂದು. ಪಾಪುನ್ ಕರ್ಕೊಂಡು ಹೋಗ್ಬಿಟ್ಟು ನಾನು ಇನ್ನು ಮನೆಗೆ ಹೋಗ್ತೇನೆ. ಫುಲ್ ಶೇಕ್ ಆಗಿಬಿಟ್ಟಿದೆ, ಇಗ್ನೋರ್ ಮಾಡಿ ವಿಡಿಯೋ ತುಂಬಾನೇ ಶೇಕ್ ಆಗಿಬಿಟ್ಟಿದೆ.
ಕೊಂಡ ಕೂತ್ರನೋ.
ಇಲ್ಲಿ ನೋಡಿ ಇನ್ನೊಂದು ಕುದುರೆ ಇದೆ, ಕುದುರೆನ ತೋರಿಸ್ತಾ ಇದ್ದೀನಿ ನನ್ನ ಪಾಪುಗೆ. ಅವ್ನು ನೋಡಿ ಅಯ್ಯೋ ನಾನು ಅಲ್ಲಿ ಹತ್ರ ಹೋಗ್ತೀನಿ ಅಂತಿದ್ದಾನೆ. ಇನ್ನೇನು ಸ್ಕೂಲಿಗೆ ಬಿಟ್ಟು ಇನ್ನು ನಾನು ಹೊರಡ್ತೇನೆ. ಬರುವಾಗ ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದು, ಇನ್ನು ಹೋಗುವಾಗ ಬಸ್ಸಲ್ಲಿ ಹೋಗ್ತೇನೆ, ಅವ್ರಿಗೆ ಡ್ಯೂಟಿಗೆ ಹೋಗಿದ್ದಾರೆ.
ನನ್ನ ಪಾಪನ ಬಿಟ್ಟೆಲ್ಲ ಆಯಿತು, ಇನ್ನು ಹೋಗ್ತಿದ್ದೀನಿ. ನಾನು ಬರ್ತೀನಿ ಅಂತ ಇದ್ದ, ಆದರೆ ಬೇಡ, ಸ್ಕೂಲ್ ಬೇಗ ಬಿಡುತ್ತೆ ಅಂತ ಹೇಳಿ.